ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಇವತ್ತಿಗೆ ನಾವಿರೋ ಈ ಮನೆ ಗೃಹ ಪ್ರವೇಶ ಆಗಿ ಒಂದು ವರ್ಷ ಆಯಿತು. ಹಾಗಾಗಿ ಒಂದು ನಾಲ್ಕು ನಿಮಿಷ ಲಾಸ್ಟ್ ಇಯರು ನೆನಪುಗಳನ್ನೆಲ್ಲ ನೆನಪಿಸ್ಕೊಳ್ತಾ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈ ಒಂದು ವರ್ಷದ ಜೀವನದಲ್ಲಿ ನನಗೆ ಗೊತ್ತಾಯಿತು, ನಾವು ನಮ್ಮ ಸಂಬಂಧಿಕರಿಗೆ ಕಷ್ಟ ಅಂತ ಬಂದಾಗ ಹೆಲ್ಪ್ ಮಾಡಿರ್ತೀವಿ, ಅದೇ ಕಷ್ಟ ನಮಗೆ ಬಂದಾಗ ಅವರು ಹೆಲ್ಪ್ ಮಾಡೋದಿಲ್ಲ ಅಂತಂದ್ಬಿಟ್ಟು ಅದ್ರ ಬಗ್ಗೆ ನನಗಾಗಿರೋ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಮುಂದೆ ನೀವು ಈ ಥರ ತಪ್ಪನ್ನು ಮಾಡೋದಕ್ಕೆ ಹೋಗಿ ಕೊರಗಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವೊಂದು ಸ್ವಂತ ಮನೆಯನ್ನು ತಗೊಳ್ಬೇಕು ಅನ್ನೋ ಒಂದು ವಿಚಾರಕ್ಕೆ ಕೈ ಹಾಕೋದಕ್ಕಿಂತ ಮುಂಚೆ ಅವಾಗ ನನಗೆ ಸರಿಯಾಗಿ ಗೊತ್ತಾಗ್ತಾ ಇರಲಿಲ್ಲ. ದುಡ್ಡಿತ್ತು ಅಂತಂದರೆ ಪಾಪ ಹೆಲ್ಪ್ ಮಾಡೋಣ, ಅವ್ರಿಗೆ ಇವತ್ತು ಕಷ್ಟ ಬಂದಿದೆ, ನಮಗೆ ಕಷ್ಟ ಬಂದಾಗ ಅವ್ರು ಹೆಲ್ಪ್ ಮಾಡ್ತಾರೆ, ನಾವು ಯಾರಿಗೂ ಹೆಲ್ಪ್ ಮಾಡಲಿಲ್ಲ ಅಂತಂದರೆ ನಮ್ಮ ಕಷ್ಟಕ್ಕೆ ಯಾರಾಗ್ತಾರೆ ಸಂಬಂಧಿಕರು ಅಂತಂದ್ಬಿಟ್ಟು ನಾನು ಈ ರೀತಿಯಾಗಿ ಯೋಚನೆ ಮಾಡ್ತಾ ಇದ್ದೆ. ಆ ಥರ ಸಾಕಷ್ಟು ಸಲ ನಾನು ಅವ್ರಿಗೆ ಹೆಲ್ಪ್ ಮಾಡ್ತಾನೆ ಬಂದಿದ್ದೆ. ಆದರೆ ಈ ಮನೆಗೆ ಅಡ್ವಾನ್ಸ್ ಕೊಟ್ಟಾಗಿಂದ ಲಾಸ್ಟ್ ಮಂತ್ವರೆಗೂ ತ್ರೀ ಟೈಮ್ಸ್ ಕೇಳಿದೆ, ನಮ್ಮ ಕಷ್ಟಕ್ಕೆ ಒಂದು ಸ್ವಲ್ಪ ಅಮೌಂಟ್ ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ ಅಂತಂದ್ಬಿಟ್ಟು. ಆದರೆ ನಾವು ಹೆಲ್ಪ್ ಮಾಡಿದವರೇ ನಮಗೆ ಹೆಲ್ಪ್ ಮಾಡಲೇ ಇಲ್ಲ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಒಂದು ಕಾಲದಲ್ಲಿ ನಮ್ಮ ಹತ್ರ ದುಡ್ಡಿಲ್ಲ ಅಂತಂದರೆ ತಗೊಳ್ಳಿ ಈ ಗೋಲ್ಡ್ ತೊಗೊಂಡೋಗಿ ಇಟ್ಬಿಟ್ಟು ನಿಮ್ಮ ಕಷ್ಟ ಆರಿಸ್ಕೊಂಡು ಆಮೇಲೆ ನಮಗೆ ತೊಗೊಂಬಂದು ವಾಪಸ್ ಕೊಡಿ ಅಂತಂದ್ಬಿಟ್ಟು ವರ್ಷಾನುಗಟ್ಲೆ ಬಿಡ್ತಾಯಿದ್ವಿ. ಅದಾದಮೇಲೆ ನನ್ನ ಹಸ್ಬೆಂಡ್ ಹತ್ರ ನೈಟ್ ಪೂರ್ತಿ ಕೇಳ್ತಾ ಇದ್ದೆ, ದುಡ್ಡಿದೆ ಅಲ್ವಾ ನಮ್ಮ ಹತ್ರ, ಹೆಲ್ಪ್ ಮಾಡೋಣ ಅವ್ರಿಗೆ, ಪಾಪ ನಾಳೆ ದಿನ ನಮ್ಮ ಕಷ್ಟ ಬಂದಾಗ ಯಾರು ನೋಡ್ತಾರೆ, ಯಾರು ಕೇಳ್ತಾರೆ, ಹೆಲ್ಪ್ ಮಾಡೋಣ ಹೆಲ್ಪ್ ಮಾಡೋಣ ಅಂತಂದ್ಬಿಟ್ಟು ಆ ನೈಟ್ ಪೂರ್ತಿ ಅವ್ರ ಹತ್ರ ಹಠ ಮಾಡಿ ಕೇಳಿ ಲಕ್ಷಾಂತರ ರೂಪಾಯಿ ದುಡ್ಡು ಇಸ್ಕೊಂಡು ಅವ್ರಿಗೆ ಕೊಡ್ತಾಯಿದ್ದೆ. ಆದರೆ ಇವತ್ತು ನಮಗೆ ಕಷ್ಟ ಬಂದಾಗ ಕೇಳಿದಾಗ ಅವರು ರೆಸ್ಪಾಂಡೇ ಮಾಡಲಿಲ್ಲ. ತುಂಬ ಅಂದರೆ ತುಂಬಾ ಬೇಜಾರಾಯಿತು. ನಿಜವಾಗ್ಲೂ ನಮ್ಮ ಹಿರಿಯರು ಹೇಳ್ತಾರಲ್ವಾ, ನಮ್ಮ ಹತ್ರ ಇವತ್ತು ದುಡ್ಡಿತ್ತು ಅಂತಂದರೆ ಬೇರೆಯವರು ಕಷ್ಟ ಅಂತ ಹೇಳ್ಕೊಂಬಂದಾಗ, ಅಂದರೆ ನಮ್ಮ ಸಂಬಂಧಿಕರ ಕಷ್ಟ ಅಂತ ಹೇಳ್ಕೊಂಬಂದಾಗ ಅವ್ರಿಗೆ ಹೆಲ್ಪ್ ಮಾಡಿದ್ರೆ ನಾಳೆ ದಿನ ನಮಗೆ ಕಷ್ಟ ಬಂದಾಗ ಅವರು ಹೆಲ್ಪ್ ಮಾಡ್ತಾರೆ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರಲ್ವ, ಅದಂತೂ ಶುದ್ಧ ಸುಳ್ಳು ಅನ್ಸೋದಕ್ಕೆ ನನಗೆ ಸ್ಟಾರ್ಟ್ ಆಯಿತು. ಅದ್ರ ಬದಲಿಗೆ ಯಾರಾದರೂ ಅನಾಥ ಮಕ್ಕಳಿಗೆ ಇಲ್ಲ ಅನಾಥಾಶ್ರಮಗಳಿಗೆ ಇಲ್ಲ ದೇವ್ರ ಹೆಸರಲ್ಲಿ ನಾಲ್ಕು ಜನಕ್ಕೆ ಊಟ ಹಾಕಿದರೆ ಎಷ್ಟೋ ಚೆನ್ನಾಗಿರ್ತಿತ್ತಲ್ವಾ ಅಂತಂದ್ಬಿಟ್ಟು ಸುಮಾರು ಸಲ ನಾನು ಯೋಚನೆ ಮಾಡಿಕೊಂಡು ಸಿಕ್ಕಾಪಟ್ಟೆ ನೋವು ಪಟ್ಟೆ. ಅದಕ್ಕೆ ನನ್ನ ವ್ಯೂವರ್ಸ್ಗೆ ನನ್ನ ಒಂದು ಅನುಭವದ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಹತ್ರ ಏನಾದರೂ ದುಡ್ಡಿತ್ತು, ಯಾರಾದರೂ ಬಂದು ಸ್ವಲ್ಪ ಅಮೌಂಟ್ ಹೆಲ್ಪ್ ಮಾಡಿ ಅಂತ ಕೇಳ್ತಾ ಇದ್ದಾರೆ ಅಂತಂದರೆ ಒಂದಲ್ಲ ಒಂದು ನೂರು ಸಲ ಯೋಚನೆ ಮಾಡಿ ಕೊಡಿ. ಕೊಡೋದಕ್ಕಿಂತ ಕೊಡದೇ ಇದ್ರೇ ಒಳ್ಳೆಯದು ಅಂತಂದ್ಬಿಟ್ಟು ನನ್ನ ಅನುಭವದ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಕೊಟ್ಟು ಕೆಟ್ಟೋರಾಗೋದಕ್ಕಿಂತ ಕೊಡದೇನೆ ಕೆಟ್ಟೋರಾಗೋದು ಒಳ್ಳೇದಲ್ವಾ ಅಂತ ಅನಿಸುತ್ತೆ. ಈ ಒಂದು ವಿಚಾರನ ಕೆಲವರು ಪಾಸಿಟಿವ್ ಆಗು ತಗೊಳ್ಬೋದು, ಇನ್ನು ಕೆಲವರು ನೆಗೆಟಿವ್ ಆಗು ತಗೊಳ್ಬೋದು. ಪಾಸಿಟಿವ್ ಆಗಿ ತಗೊಳ್ಳೋರಿಗೆ ನಾನು ಹೇಳೋ ಅವಶ್ಯಕತೆ ಏನೂ ಇಲ್ಲ, ಅವರೇ ಅರ್ಥ ಮಾಡ್ಕೊಳ್ತಾರೆ. ಇನ್ನು ನೆಗೆಟಿವ್ ಆಗಿ ತಗೊಳ್ಳೋರಿಗೆ ನಾನೊಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗ ನಾವು ಒಬ್ಬ ವ್ಯಕ್ತಿ ಹತ್ರ ನಮಗೆ ಕಷ್ಟ ಬಂದಾಗ ಅಮೌಂಟನ್ನು ಕೇಳಿರ್ತೀವಿ.
ಆದರೆ ಆ ವ್ಯಕ್ತಿಗೆ ನಾವು ಇದುವರೆಗೂ ಯಾವತ್ತೂ ಒಂದು ಸಿಂಗಲ್ ರುಪಿನೂ ಹೆಲ್ಪ್ ಮಾಡಿರೋದಿಲ್ಲ. ನಮಗೆ ಅವಶ್ಯಕತೆ ಇದ್ದಾಗ ನಾವು ಕೇಳಿದಾಗ ಅವ್ರ ಹತ್ರ ಇರುತ್ತೋ ಇಲ್ವೋ ಗೊತ್ತಿರೋದಿಲ್ಲ, ಆದರೆ ಅವರು ಇಲ್ಲ ಅಂತ ಹೇಳಿರ್ತಾರೆ. ಅದಕ್ಕೆ ನಾವು ತಪ್ಪಾಗಿ ಅರ್ಥ ಮಾಡ್ಕೊಳ್ಬಾರ್ದು, ಯಾಕಂದರೆ ನಾವು ಯಾವತ್ತೂ ಅವ್ರಿಗೆ ಹೆಲ್ಪ್ ಮಾಡಿರೋದಿಲ್ಲ. ಹಾಗಾಗಿ ಅದೇ ನಾವು ಇನ್ನೊಬ್ಬ ವ್ಯಕ್ತಿಗೆ ಅವ್ರಿಗೆ ಕಷ್ಟ ಬಂದಾಗೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಅಮೌಂಟ್ ಆದರೂ ಹೆಲ್ಪ್ ಮಾಡ್ತಾನೆ ಇರ್ತೀವಿ. ಅದೇ ಕಷ್ಟ ನಮಗೆ ಬಂದಾಗ ನಮಗೆ ಕಷ್ಟ ಇದೆ ಅಂತಂದ್ಬಿಟ್ಟು ನಾವು ಕೇಳಿದಾಗ ಅವ್ರು ಹೆಲ್ಪ್ ಮಾಡಲಿಲ್ಲ, ಒಂದು ಒಂದು ಸಲ ಓಕೆ, ಎರಡು ಸಲ ಓಕೆ, ಮೂರು ಸಲನೂ ಏನು ನಮ್ಗೆ ಕೇಳಿದ ಮಾತಿಗೆ ರೆಸ್ಪಾಂಡೇ ಇಲ್ಲ ಅಂತಂದರೆ ಆವಾಗ ಎಷ್ಟು ಬೇಜಾರಾಗುತ್ತಲ್ವ. ಆಮೇಲೆ ನೀವು ಅಂದ್ಕೊಳ್ಬೋದು, ಇವರನ್ನು ಅದೇ ರೀತಿಯಾಗಿಯೇ ನೀವು ಕೇಳಿದ ಟೈಮಲ್ಲಿ ಅವ್ರ ಹತ್ರ ಅಮೌಂಟ್ ಇದೆಯೋ ಇಲ್ವೋ ಅಂತ ಅರ್ಥ ಮಾಡ್ಕೊಳ್ಬೋದಲ್ವ ಮಂಜು ಅಂತಂದ್ಬಿಟ್ಟು ನೀವು ನನ್ನ ಕೇಳ್ಬೋದು. ಆದರೆ ಅವರೊಂದು ಮಾತು ಹೇಳ್ತಾ ಇರ್ತಾರೆ, ನಮ್ಮ ಬಿಸ್ನೆಸ್ ಚೆನ್ನಾಗಿದೆ, ಇವಾಗ ನಮ್ಮ ಫೈನಾನ್ಷಿಯಲಿ ಪೊಸಿಷನ್ ಎಲ್ಲ ಚೆನ್ನಾಗಿದೆ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಸರಿ ಆಯಿತು, ನಮ್ಗೆ ಇವಾಗ ಕಷ್ಟ ಬಂದಿದೆ, ಅವ್ರು ಹಿಂಗೆ ಹೇಳಿದಾರಲ್ವ, ನಮಗೆ ಏನಾದರೂ ಹೆಲ್ಪ್ ಮಾಡ್ಬೋದು, ನಾವು ಅಷ್ಟೊಂದು ಸಲ ಅವ್ರ ಕಷ್ಟಗಳಿಗೆ ಹೆಲ್ಪ್ ಮಾಡಿದ್ದೀವಿ ಅಂತ ನಾವು ಎಲ್ಪ್ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಾವು ಕೇಳಿದಾಗ ಆವಾಗ ಇನ್ನೊಂದು ಥರ ಹೇಳ್ತಾರೆ, ಅಯ್ಯೋ ಅಷ್ಟೊಂದು ಬಿಸ್ನೆಸ್ ಚೆನ್ನಾಗಿ ಆಗ್ತಾ ಇಲ್ಲ, ಇಲ್ಲಿ ಕಿತ್ತು ಅಲ್ಲಿ ಕೊಡ್ತಾ ಇದ್ದೀವಿ, ಅಲ್ಲಿ ಕಿತ್ತು ಇಲ್ಲಿ ಹಾಕ್ತಾ ಇದ್ದೀವಿ, ಈ ರೀತಿಯಾಗಿದೆ ನಮ್ಮ ಬಿಸ್ನೆಸ್ಸು ಅಂತಂದ್ಬಿಟ್ಟು ಅವಾಗ ಹೇಳ್ತಾರೆ. ಇದು ನಮ್ಮ ಸ್ವಾರ್ಥ ಪ್ರಪಂಚ, ಎಕ್ಸ್ಪೆಷಲಿ ಸಂಬಂಧಿಕರಲ್ಲಿ ಈ ರೀತಿಯಾಗಿರುತ್ತೆ. ಅದಕ್ಕೆ ನನ್ನ ವೀವರ್ಸ್ಗೆ ನಾನೊಂದು ಸಜೆಷನ್ ಇದು ಕೊಡ್ತಾ ಇದ್ದೀನಿ. ನಿಮ್ಮ ಹತ್ರ ಏನಾದರೂ ದುಡ್ಡಿತ್ತು, ಸಂಬಂಧಿಕರು ಕೇಳ್ತಾ ಇದ್ದಾರೆ ಅಂತಂದರೆ ಒಂದಲ್ಲ ನೂರು ಸಲ ಯೋಚನೆ ಮಾಡಿ ಕೊಡಿ. ನಿಮಗೆ ಕಷ್ಟ ಬಂದಾಗ ಯಾರಿಗ್ಯಾರೂ ಆಗಲ್ಲ, ನೀವೇ ಎದ್ದು ಬಿದ್ದು ಒದ್ದಾಡಿಕೊಂಡು ಜೀವನ ಸಾಗಿಸ್ಬೇಕಾಗುತ್ತೆ. ಆಮೇಲೆ ಈ ಕಷ್ಟಗಳಲ್ಲಿ ಇನ್ನೊಂದು ಥರದ ಅನುಭವನೂ ಆಯಿತು. ನಮಗೆ ಕಷ್ಟಗಳು ಬಂದಾಗಲೇ ಗೊತ್ತಾಗೋದು ನಮ್ಮವ್ರು ಯಾರು ಬೇರೆಯವ್ರು ಯಾರು ಅಂತಂದ್ಬಿಟ್ಟು. ಇದು ಎಷ್ಟರ ಮಟ್ಟಿಗೆ ತಪ್ಪು ಸರಿ ಅಂತಂದ್ಬಿಟ್ಟು ನೀವೇ ಅರ್ಥ ಮಾಡ್ಕೊಳ್ಳಿ. ಇದಿಷ್ಟು ನಮ್ಮ ಕಷ್ಟದ ದಿನಗಳಲ್ಲಿ ಕಲಿತಂಥ ಪಾಠಗಳು. ಇದ್ರ ಮೇಲೇನೂ ಕೆಲವರು ನೆಗೆಟಿವ್ ಕಮೆಂಟ್ಸ್ ಮಾಡ್ತಾರೆ ಅಂತಂದರೆ ಅದು ನಿಮಗೆ ಬಿಟ್ಟಿದ್ದು, ನಿಮ್ಮಿಷ್ಟ. ನಾವಿನ್ನು ಏನೂ ಹೇಳೋದಕ್ಕಾಗೋದಿಲ್ಲ. ಅಂಥವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇ ಅಂತಂದ್ಬಿಟ್ಟು ನಾನು ಸುಮ್ಮನೆ ಬಿಟ್ಬಿಡ್ತೀನಿ. ನೆಕ್ಸ್ಟ್ ಈಗ ಬುಧವಾರ ಬೆಳಗ್ಗೆ ಟಿಫನ್ಗೆ ಫ್ರೈಡ್ ರೈಸನ್ನು ಮಾಡ್ತಾಯಿದ್ದೀನಿ. ತರಕಾರಿಗಳೆಲ್ಲ ಇತ್ತು, ಹಾಗಾಗಿ ತರಕಾರಿಗಳೆಲ್ಲ ಹಾಕ್ಬಿಟ್ಟು ಫ್ರೈಡ್ ರೈಸನ್ನು ಮಾಡಿ ಇವಾಗ ನನ್ನ ಹಸ್ಬೆಂಡ್ಗೆ ಮತ್ತು ನನ್ನ ಬ್ರದರ್ ಇನ್ ಅವ್ರಿಗೆ ಮತ್ತು ನನಗೆ ಮೂರು ಜನಕ್ಕೂ ಒಂದೇ ಸಲ ಇಟ್ಕೊಳ್ತಾ ಇದ್ದೀನಿ. ಈ ಫ್ರೈಡ್ ರೈಸ್ ಅಂತೂ ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ತುಂಬ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಟಿಫನ್ಗೆ ಮಾಡಿದಾಗಲೆಲ್ಲ ತುಂಬ ಇಷ್ಟಪಟ್ಟು ತಿಂತಾ ಇರ್ತೀವಿ.
ನೆಕ್ಸ್ಟ್ ಆಮೇಲೆ ಬೆಳಗ್ಗೆ ಟಿಫನ್ ರೆಸಿಪಿ ಮಾತ್ರ ವೀಡಿಯೋ ಮಾಡಿಕೊಂಡೆ. ಅದಾದಮೇಲೆ ಮತ್ತೆ ವೀಡಿಯೋಸ್ ಏನು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಅದೊಂದು ಕೆಲಸ ಇದೊಂದು ಕೆಲಸ ಅಂತ ಬ್ಯುಸಿ ಆಗಿಬಿಟ್ಟೆ. ಮಧ್ಯಾಹ್ನ ಅಡುಗೆ ಮಾಡಿದ್ದು, ಪಾತ್ರೆಗಳೆಲ್ಲ ವಾಶ್ ಮಾಡಿದ್ದು, ಈ ರೀತಿಯ ಕೆಲಸಗಳಿತ್ತು. ವಿಡಿಯೋ ಏನು ಮಾಡೋದಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಈಗ ಸಂಜೆ ಒಂದು ಆರೂವರೆಗೆ ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಹಿಂದಿನ ದಿನ ಅಮ್ಮ ಮತ್ತು ನನ್ನ ತಮ್ಮ ಬಂದಿದ್ದರು. ಅವರು ಸಾಂಬಾರು ಪುಡಿ, ಧನಿಯಾ ಪುಡಿ, ಅಚ್ಕಾರದ ಪುಡಿ ಮತ್ತು ರಾಗಿ ಹಸಿಟ್ಟು ಇವೆಲ್ಲ ತೊಗೊಂಬಂದಿದ್ರು. ಇವುಗಳನ್ನೆಲ್ಲ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿರಲಿಲ್ಲ. ಇವಾಗ ಕವರಿಂದ ತೆಗೆದು ಎಲ್ಲ ಬಾಕ್ಸುಲ್ಗೆ ಹಾಕಿ ಇಟ್ಕೊಳ್ಳೋಣ ಅಂತಂದ್ಬಿಟ್ಟು ಈ ಕೆಲಸನ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಇದು ಕೊಬ್ಬರಿ ಎಣ್ಣೆ. ಈ ಕಳಶಕ್ಕೆ ತೆಂಗಿನಕಾಯಿ ಇಡ್ತಾ ಇರ್ತೀನಲ್ವ, ಅದು ಮೊದಲೆಲ್ಲ ಜಾಸ್ತಿ ಯೂಸ್ ಆಗ್ತಾ ಇರಲಿಲ್ಲ ಕೊಬ್ಬರಿ. ಇವಾಗ ನನ್ನ ಬ್ರದರ್ ಇನ್ ಲಾ ಅವ್ರು ಇರೋದ್ರಿಂದ ಇವಾಗ ಬೆಳಗ್ಗೆ ಟಿಫನ್ಗಳಂತ ಮಾಡ್ತಾ ಇರ್ತೀನಿ ಜಾಸ್ತಿ, ಹಾಗಾಗಿ ಯೂಸ್ ಆಗ್ತಾ ಇದೆ. ಮೊದಲು ಯೂಸ್ ಆಗ್ತಾ ಇರಲಿಲ್ಲ. ಆ ಕೊಬ್ಬರಿನೆಲ್ಲ ಹಂಗೆ ಇಟ್ಕೊಂಡು ಇವಾಗ ನಾನು ಎಣ್ಣೆಯನ್ನು ಮಾಡಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಅಮ್ಮ ಧನಿಯಾ ಪುಡಿ ಎಲ್ಲ ಮಾಡ್ಕೊಂಡು ತೊಗೊಂಬಂದಿದ್ದಾರೆ. ಧನಿಯಾ ಪುಡಿ, ಸಾಂಬಾರು ಪುಡಿ ಮತ್ತು ಅಚ್ಕಾರದ ಪುಡಿ, ರಾಗಿ ಹಸಿಟ್ಟು ಮತ್ತು ರೇಷನ್ ಅಕ್ಕಿ ದೋಸೆಗೆ, ಆಮೇಲೆ ಒಂದು ಸ್ವಲ್ಪ ತರಕಾರಿಗಳು ಈ ರೀತಿಯಾಗೆಲ್ಲ ತೊಗೊಂಬಂದಿದ್ರು ಹಿಂದಿನ ದಿನ. ನಾನು ಅವತ್ತೇನು ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ, ತುಂಬ ಕೆಲಸಗಳೇ ಇತ್ತು, ಹಾಗಾಗಿ ಅವತ್ತು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇವಾಗ ಹಂಗೆ ಅಕ್ಕಿನೂ ಖಾಲಿಯಾಗಿತ್ತು ಅಂತ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ವ, ಅಕ್ಕಿನೂ ತರಿಸ್ಕೊಂಡಿದ್ವಿ. ಬಾಕ್ಸ್ ಎಲ್ಲ ತೊಳೆದಿಟ್ಟಿದ್ದೆ. ಇನ್ನು ಅಲ್ಲಿ ಅಕ್ಕಿ ಎಲ್ಲ ಹಾಕಿಡ್ತೀನಲ್ವ, ಆ ಒಂದು ಕ್ಯಾಬಿನೆಟ್ ಒಂದು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಫಿಲ್ ಮಾಡೋಣ ಅಂತಂದ್ಬಿಟ್ಟು ಈ ಕೆಲಸಗಳನ್ನು ಮಾಡ್ತಾ ಮಾಡ್ತಾ ಹಂಗೆ ನೈಟು ಅಡುಗೆನೂ ಮಾಡ್ತಾಯಿದ್ದೀನಿ. ಮುದ್ದೆ ಏನು ಬೇಡ ಅಂತಂದರು ನನ್ನ ಹಸ್ಬೆಂಡು, ಹಾಗಾಗಿ ಬರೀ ರೈಸೇ ಇಡ್ತಾ ಇದ್ದೀನಿ. ನನ್ನ ಬ್ರದರ್ ಇನ್ ಲಾ ಅವ್ರು ಬಂದು ಅವರು ಊರಿಗೆ ಹೋಗಿದ್ರು, ಇನ್ನು ನಾವಿಬ್ಬರೇ ಇದ್ವಿ. ಹಾಗಾಗಿ ಮಧ್ಯಾಹ್ನ ತರಕಾರಿ ಸಾಂಬಾರು ಮಾಡಿದ್ದೆ, ಅದಕ್ಕೆ ರೈಸನ್ನು ಇಡ್ತಾ ಇದ್ದೀನಿ. ಆ ಕಡೆ ಗ್ಯಾಸ್ ಸ್ಟವ್ ಮೇಲೆ ರೈಸ್ಗೆ ಇಟ್ಬಿಟ್ಟು ಈ ಕಡೆ ಬಾಕ್ಸ್ಗಳಲ್ಲಿ ಈ ಪುಡಿಗಳನ್ನೆಲ್ಲ ಹಾಕ್ತಾ ಇದ್ದೀನಿ. ನಿಜವಾಗ್ಲೂ ಹೇಳಬೇಕು ಅಂತಂದರೆ ನಮಗೆ ಕಷ್ಟಗಳು ಬಂದಾಗ ಕುಗ್ಗುತ್ತಾ ಇರ್ತೀವಿ, ವೀಕ್ ಆಗ್ತಾ ಇರ್ತೀವಿ. ಅಂಥ ಟೈಮಲ್ಲಿ ಈ ಥರ ಎಷ್ಟೋ ಕಷ್ಟಗಳನ್ನು ಎದುರಿಸ್ಕೊಂಡು ಒಂದು ಸ್ಥಾನದಲ್ಲಿ ಬಂದು ನಿಂತ್ಕೊಂಡಿರ್ತಾರಲ್ವ, ಅವರನ್ನು ನಾವು ಒಂದು ಮಾರ್ಗದರ್ಶನವಾಗಿ ತಗೊಳ್ಬೇಕಾಗುತ್ತೆ. ಆ ಥರ ನಾನು ನಮ್ಮಮ್ಮನ್ನೇ ನಾನು ತಗೊಳ್ತೀನಿ. ತುಂಬ ಅಂದರೆ ತುಂಬಾ ನಮ್ಮನ್ನು ಕಷ್ಟಪಟ್ಟು ಸಾಕಿದ್ದಾರೆ ಅವರು. ಒಂದೊಂದು ಸಲ ನನಗೆ ಕಷ್ಟ ಬಂದಾಗ ಅವ್ರ ಕಷ್ಟದ ದಿನಗಳನ್ನೇ ನೆನೆಸ್ಕೊಳ್ತಾ ಇರ್ತೀನಿ. ಈ ಥರ ಸಣ್ಣ ಪುಟ್ಟ ಕಷ್ಟಗಳಿಗೇನೆ ನಾನು ಎದುರ್ಕೊತಾ ಇದ್ದೀನಲ್ವಾ. ಆದರೆ ನಮ್ಮಮ್ಮ ಆ ಟೈಮಲ್ಲಿ ಬೆಳಗಿನ ಜಾವ ಮೂರು ಗಂಟೆಗೇನೆ ಎದ್ದು ಅಡುಗೆ ಮಾಡಿಟ್ಟು ಆಮೇಲೆ ಹೊರಗಳು ಕೊಯ್ಯೋಕೆ ಹೋಗಿ ತುಂಬ ಅಂದರೆ ತುಂಬಾ ಕಷ್ಟಪಟ್ಟಿದ್ದಾರಲ್ವ ಅವರು. ಆ ಕಷ್ಟಗಳನ್ನೆಲ್ಲ ಮೆಟ್ಟಿ ಅದರಲ್ಲೂ ನಮ್ಮನ್ನು ಸಾಕಿ ಬೆಳೆಸಿ ಈ ಸ್ಥಾನದಲ್ಲಿ ಇಟ್ಟಿದ್ದಾರೆ. ಇದೊಂದು ಕಷ್ಟನ ನನಗೆ ಅಂತ ಅವರನ್ನೇ ನಾನು ನೆನೆಸ್ಕೊಂಡು ಮುಂದೆ ಹೆಜ್ಜೆ ಇಡ್ತಾ ಇರ್ತೀನಿ. ಅವರನ್ನು ನೋಡ್ತಾ ನೋಡ್ತಾನೆ ಅನ್ಕೊಳ್ತಾ ಇರ್ತೀನಿ, ಈ ಕಾಲಚಕ್ರ ಅನ್ನೋದು ಯಾರಿಗೂ ಯಾವತ್ತಿಗೂ ಸ್ಥಿರವಾಗಿರೋದಿಲ್ಲ. ಇವತ್ತು ನಾವು ಕಷ್ಟದ ದಿನಗಳನ್ನೇ ಅನುಭವಿಸ್ತಾ ಇರ್ಬೋದು, ಆದರೆ ಮುಂದೊಂದು ದಿನ ನಮಗೂ ಅಂತ ಒಂದು ದಿನ ಬಂದೇ ಬರುತ್ತಲ್ವಾ ಅಂತಂದ್ಬಿಟ್ಟು ಅವರನ್ನ ನೋಡ್ತಾನೆ ನಾನು ಅನ್ಕೊಂಡಿದ್ದೀನಿ. ಅಷ್ಟು ಕಷ್ಟಗಳು ಪಟ್ಟಿದ್ದಾರೆ ಅವರು, ಕಷ್ಟಗಳನ್ನೆಲ್ಲ ನಾನು ಕಣ್ಣಾರೆ ಕಂಡಿದ್ದೀನಿ. ಹಾಗಾಗಿನೇ ನಾನು ಎಂಥ ಕಷ್ಟಗಳಲ್ಲೂ ತುಂಬ ಅಂದರೆ ತುಂಬ ಗಟ್ಟಿ ಮನಸ್ಸಿಂದ ಎಲ್ಲವನ್ನು ನಿಭಾಯಿಸ್ಕೊಂಡು ಹೋಗ್ತಾ ಇರ್ತೀನಿ. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಈ ಕ್ಯಾಬಿನೆಟ್ನೆಲ್ಲ ಕ್ಲೀನ್ ಮಾಡೋಣ ಅಂತಂದ್ಬಿಟ್ಟು ಇದ್ರೊಳಗಡೆ ಇರುವಂತಹ ಐಟಮ್ಸ್ನೆಲ್ಲ ತೆಗೆದಿಟ್ಟಿದ್ದೀನಿ. ಹಾಗೆ ನಮ್ಮ ಮನೆಯಲ್ಲಿ ಸಣ್ಣ ಸಣ್ಣ ಇರುವೆಗಳಿರುತ್ತೆ, ಅದಕ್ಕೋಸ್ಕರ ನಾನು ಇಲ್ಲಿ ಈ ಒಂದು ಶೆಲ್ಫ್ ಲೈನರ್ ಶೀಟ್ ಮೇಲೆ ಈ ಚಾಕ್ ಪೀಸ್ ಇರುತ್ತಲ್ವ, ಅದನ್ನು ಒಂದು ಗೆರೆ ಹಾಕ್ಬಿಟ್ಟು ಬಾಕ್ಸಲ್ಲಿ ಇಡ್ತೀನಿ. ಈಗ ಈ ಶೆಲ್ಫ್ ಲೈನರ್ ಶೀಟ್ಗಳನ್ನೆಲ್ಲ ಹೊರಗಡೆ ತೆಗೆದು ಒಂದು ಸಲ ಬಟ್ಟೆಯಿಂದ ಒರೆಸಿ ಆಮೇಲೆ ಸೆಟ್ ಮಾಡಿ ಮತ್ತೆ ಚಾಕ್ ಪೀಸಿಂದ ಒಂದು ಗೆರೆಯನ್ನು ಹಾಕ್ಬಿಟ್ಟು ಆಮೇಲೆ ಬಾಕ್ಸ್ಗಳನ್ನು ನೀಟಾಗಿ ಜೋಡಿಸಿಟ್ಕೊಳ್ತೀನಿ. ನನಗೆ ಈ ಕಿಚನಲ್ಲಿ ಕ್ಯಾಬಿನೆಟ್ಸ್ ಒಳಗಡೆ ಇರೋ ಎಲ್ಲ ಐಟಮ್ಸನ್ನು ಒಂದೇ ಸಲ ತೆಗೆದು ಕ್ಲೀನ್ ಮಾಡಿ ಮತ್ತೆ ಜೋಡಿಸಿಡೋದಕ್ಕೆ ನನಗೆ ಅಷ್ಟೊಂದು ಎನರ್ಜಿ ಸಾಕಾಗೋದಿಲ್ಲ, ಸುಸ್ತಾಗ್ಬಿಡ್ತೀನಿ. ಮತ್ತು ನನಗೆ ಕೈಕಾಲು ಏನೂ ಆಡೋದೇ ಇಲ್ಲ. ಅಯ್ಯೋ ಎಷ್ಟೊಂದು ಕೆಲಸ ಇದೆ ಅಲ್ವಪ್ಪ, ಈ ಕೆಲಸನೆಲ್ಲ ಯಾವಾಗ ಮುಗಿಸೋದು ಅಂತಂದ್ಬಿಟ್ಟು ಆ ಒಂದು ಟೆನ್ಷನ್ನಲ್ಲೇ ನಾನು ಇನ್ನೂ ಲೇಟ್ ಮಾಡ್ಕೊಳ್ತಾ ಕುತ್ಕೊಂಡ್ಬಿಡ್ತೀನಿ. ಅದಕ್ಕೆ ಈ ರೀತಿಯಾಗಿ ಅಕ್ಕಿ ಬಾಕ್ಸ್ ಒಳಗಡೆ ಅಕ್ಕಿನ ಫಿಲ್ ಮಾಡಿ ಇಡಬೇಕಾಗಿತ್ತು. ಆಮೇಲೆ ರಾಗಿ ಹಸಿಟ್ಟು ಬಾಕ್ಸಲ್ಲಿ ರಾಗಿ ಹಸಿಟ್ಟನ್ನು ಫಿಲ್ ಮಾಡಿ ಇಡಬೇಕಾಗಿತ್ತು. ಒಂದು ಸ್ವಲ್ಪ ಬಾಕ್ಸ್ಗಳೆಲ್ಲ ಖಾಲಿ ಆಗಿತ್ತಲ್ವ ಒಳಗಡೆ, ಹಾಗಾಗಿ ಇನ್ನೊಂದು ಸ್ವಲ್ಪ ಐಟಮ್ಸ್ ಇರೋದಲ್ವ ಅದನ್ನೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಒಂದು ಸಲ ಒರೆಸ್ಬಿಟ್ಟು ಆಮೇಲೆ ರೀಸೆಟ್ ಮಾಡೋಣ ಅಂತಂದ್ಬಿಟ್ಟು ಈ ರೀತಿಯಾಗಿ ಯಾವಾಗಲಾದರೂ ಖಾಲಿ ಆದಾಗ ಒಂದೊಂದು ಕ್ಯಾಬಿನೆಟ್ಸ್ನೇ ಕ್ಲೀನ್ ಮಾಡ್ತಾ ಬರ್ತಾ ಇರ್ತೀನಿ. ನೆಕ್ಸ್ಟ್ ಇವಾಗ ರಾಗಿ ಹಸಿಟ್ಟು ಒಂದು ಸ್ವಲ್ಪ ಜಾಸ್ತಿ ತೊಗೊಂಬಂದು ಕೊಟ್ಬಿಟ್ಟಿದ್ರು, ಯಾಕಂದರೆ ಇಷ್ಟೂ ದಿನ ನಾವಿಬ್ಬರೇ ಇದ್ವಲ್ವ, ರಾಗಿ ಹಸಿಟ್ಟು ಅಷ್ಟೊಂದೇನು ಖಾಲಿ ಆಗ್ತಾ ಇರಲಿಲ್ಲ ಅಂತಂದ್ಬಿಟ್ಟು ಸ್ವಲ್ಪನೇ ಸ್ವಲ್ಪನೇ ತೊಗೊಂಬಂದು ಕೊಡ್ತಾಯಿದ್ರು. ಇವಾಗ ನಮ್ಮ ಜೊತೆ ನಮ್ಮ ಬ್ರದರ್ ಇನ್ ಲಾ ಅವರು ಇರೋದ್ರಿಂದ ಅವ್ರಿಗೆ ರಾಗಿ ಮುದ್ದೆ ಅಂತಂದರೆ ತುಂಬ ಇಷ್ಟ. ನೈಟ್ ಟೈಮ್ ಕಂಪಲ್ಸರಿ ಅವ್ರಿಗೆ ರಾಗಿ ಮುದ್ದೆ ಇರಲೇಬೇಕು. ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಬಂದು ಕೊಟ್ಟಿದ್ದರು. ಇನ್ನು ಚಿಕ್ಕ ಬಾಕ್ಸ್ಗೆಲ್ಲ ಹಾಕಿಡೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ದೊಡ್ಡದು ಸ್ಟೀಲ್ ಬಾಕ್ಸ್ನ ಅಲ್ಲಿ ಮೇಲ್ಗಡೆ ಲಾಫ್ಟಲ್ಲಿ ಇಟ್ಬಿಟ್ಟಿದ್ದೆ. ಅದನ್ನು ತೆಗೆದ್ಬಿಟ್ಟು ಅದರೊಳಗಡೆ ರಾಗಿ ಹಸಿಟ್ಟನ್ನ ಫಿಲ್ ಮಾಡೋಣ ಅಂತಂದ್ಬಿಟ್ಟು ಇವಾಗ ಬಾಕ್ಸ್ನ ತೆಗೆದಿಟ್ಕೊಳ್ತಾ ಇದ್ದೀನಿ. ಇನ್ನು ನನಗೊಬ್ಬ ಸಿಸ್ಟರ್ ಕಮೆಂಟ್ ಮಾಡಿದರು, ಮಂಜು ನಮ್ಮ ತವ್ರ ಮನೆಯಲ್ಲಿ ಅಪ್ಪ ಅಮ್ಮ ನನಗೇನಾದರೂ ತೊಗೊಂಬಂದು ಕೊಟ್ಟರೆ ನಮ್ಮ ಅಣ್ಣಂದರು ಕೋಪ ಮಾಡ್ಕೊಳ್ತಾ ಇರ್ತಾರೆ, ಎಲ್ಲ ತೊಗೊಂಡೋಗಿ ಕೊಡ್ತೀಯಾ ಅಂತಂದ್ಬಿಟ್ಟು ಕೋಪ ಮಾಡ್ಕೊಳ್ತಾ ಇರ್ತಾರೆ ಮಂಜು, ಇದ್ರ ಬಗ್ಗೆ ನೀವು ನಿಮ್ಮ ವಿಡಿಯೋದಲ್ಲಿ ಒಂದು ಸ್ವಲ್ಪ ಹೇಳ್ತೀರಾ ಅಂತಂದ್ಬಿಟ್ಟು ಅವರು ಕಮೆಂಟ್ ಮಾಡಿದರು. ಇದು ಎಲ್ಲರ ಮನೆಯಲ್ಲೂ ಕಾಮನ್ನೇ. ನಮ್ಮ ಹೆಣ್ಮಕ್ಳು ಹೆಂಗೆ ಅಂತಂದರೆ ತವ್ರ ಮನೇನೂ ನಮ್ಮದಲ್ಲ, ಗಂಡನ ಮನೇನೂ ನಮ್ಮದಲ್ಲ, ಯಾವುದು ನಮ್ಮ ಮನೆ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತೆ ಒಂದೊಂದು ಸಲ. ಏನೂ ಮಾಡೋದಕ್ಕಾಗೋದಿಲ್ಲ. ಆದರೆ ನಾವು ಅವರಿಂದ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬಾರ್ದು. ಅವ್ರೇನು ಕೊಟ್ಟರೆ ಅದು ತಗೊಳ್ಬೇಕು, ಇಲ್ಲ ಅಂತಂದರೆ ಸುಮ್ಮನೆ ಇದ್ಬಿಡಬೇಕು. ಇಲ್ಲ ಆ ಥರ ಏನಾದ್ರು ಪ್ರಾಬ್ಲಮ್ ಆಗ್ತಾಯಿದೆ ಅಂತಂದರೆ ಬೇಡ ಬಿಡಿ, ನನಗೇನು ತೊಗೊಂಬಂದು ಕೊಡಬೇಡಿ, ನಾವೇ ತೊಗೊಳ್ತೀವಿ ಅಂತಂದ್ಬಿಟ್ಟು ಹೇಳ್ಬಿಟ್ಟು ಸುಮ್ಮನೆ ಆಗಿಬಿಟ್ರೆ ಒಳ್ಳೆಯದು ಅಂತಂದ್ಬಿಟ್ಟು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಬೇರೆ ದಾರಿ ಏನೂ ಇಲ್ಲ, ಅದಕ್ಕೆ ಸಲ್ಯೂಷನ್ನು ಏನೂ ಇಲ್ಲ. ನಾನಾದರೆ ಈ ಥರನೇ ಮಾಡ್ತೀನಿ. ಇವಾಗ ಅಕ್ಕಿ ಬಾಕ್ಸ್ ಒಳಗಡೆ ಅಕ್ಕಿನ ಫಿಲ್ ಮಾಡಿದ್ದಾಯಿತು, ರಾಗಿ ಹಸಿಟ್ಟು ಬಾಕ್ಸ್ ಒಳಗಡೆ ರಾಗಿ ಹಸಿಟ್ಟನ್ನು ಫಿಲ್ ಮಾಡಿದ್ದಾಯಿತು. ಇನ್ನು ರೇಷನ್ ಅಕ್ಕಿನ ಅದನ್ನು ಹಂಗೆ ಕಟ್ಟಿಡ್ತಾ ಇದ್ದೀನಿ, ಯಾಕಂದರೆ ಲಾಸ್ಟ್ ಟೈಮ್ ಅತ್ತೆಯವ್ರು ಬಂದಾಗ ಅವರು ಈ ಇಡ್ಲಿ ರೈಸ್ನ ತೊಗೊಂಬಂದು ಕೊಟ್ಟಿದ್ದರು, ಅದೇ ಇತ್ತು. ಅದೆಲ್ಲ ಖಾಲಿ ಆದಮೇಲೆ ಅದನ್ನು ಫಿಲ್ ಮಾಡಿಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಅದನ್ನೆಲ್ಲ ಹಂಗೆ ಕಟ್ಟಿಡೋಣ ಅಂತಂದ್ಬಿಟ್ಟು ಆ ಒಂದು ಬ್ಯಾಗ್ನ ಹಂಗೆ ಬಿಟ್ಟೆ. ಇನ್ನು ಈ ಒಂದು ಬಾಕ್ಸಲ್ಲಿ ರಾಗಿ ಹಸಿಟ್ಟು ಒಂದು ಸ್ವಲ್ಪ ಇತ್ತು. ಲಾಸ್ಟ್ ಒಂದು ಟೂ ವೀಕ್ಸಿಂದ ಅಂಗಡಿಯಿಂದನೇ ತೊಗೊಂಬರ್ತಾ ಇದ್ವಿ ರಾಗಿ ಹಸಿಟ್ಟನ್ನ. ಯಾಕಂದರೆ ಅಲ್ಲಿ ನನ್ನ ತಮ್ಮ ತುಂಬ ಬ್ಯುಸಿಯಾಗಿದ್ದ, ರೇಷ್ಮೆ ಹುಳ ಎಲ್ಲ ಮಾಗಿತ್ತು. ಅದನ್ನೆಲ್ಲ ತೊಗೊಂಡೋಗಿ ಮಾರ್ಕೆಟ್ಗೆ ಹಾಕಿ ಬರೋಷ್ಟರಲ್ಲಿ ಇಷ್ಟು ದಿನ ಆಯಿತು. ಮತ್ತು ಅಮ್ಮ ಸಾಂಬಾರು ಪುಡಿ ಮತ್ತು ಧನಿಯಾ ಪುಡಿ, ಅಚ್ಕಾರದ ಪುಡಿ ಇದೆಲ್ಲ ಮನೇಲಿ ಇರಲಿಲ್ವಂತೆ, ಇದೆಲ್ಲ ಹೊಸ್ದಾಗಿ ಮಾಡ್ಕೊಳ್ಬೇಕಾಗಿತ್ತು. ಇದೆಲ್ಲ ಮಾಡಿಕೊಂಡು ಒಂದು ಸಲ ತೊಗೊಂಬಂದು ಕೊಟ್ಟೋಗ್ತೀವಮ್ಮ ಅಂತ ಹೇಳ್ತಾಯಿದ್ರು. ಹಾಗಾಗಿ ನನಗೆ ಸಾಂಬಾರು ಪುಡಿ, ಧನಿಯಾ ಪುಡಿ ಮತ್ತು ಅಚ್ಕಾರದ ಪುಡಿ, ಆಮೇಲೆ ಈ ರಾಗಿ ಹಸಿಟ್ಟು ಎಲ್ಲನೂ ಒಂದು ಎರಡು ವಾರದ ಮಟ್ಟಿಗೆ ಇಲ್ಲೇ ಅಂಗಡಿಗಳಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ತಗೊಳ್ತಾ ಇದ್ದೆ. ನೆಕ್ಸ್ಟ್ ಈಗ ನೈಟು ಆ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡೆ. ನೆಕ್ಸ್ಟ್ ಇವಾಗ ಗುರುವಾರ ಬೆಳಗ್ಗೆ ಹೊಸ್ಲು ಮುಂದೆ ಮತ್ತು ಬಾಲ್ಕನಿಗಳಲ್ಲೆಲ್ಲ ಕಸ ಗುಡಿಸಿದ್ದಾಯಿತು. ಇವಾಗ ಮನೆ ಒಳಗಡೆ ಕಸ ಗುಡಿಸ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನನಗೊಬ್ಬರು ಕಮೆಂಟ್ ಮಾಡಿದರು, ಕಸನೇ ಇಲ್ವಲ್ಲ ಮಂಜು ಅಲ್ಲಿ, ಸುಮ್ಮನೆ ಕಸ ಗುಡಿಸ್ತಾ ಇದ್ದೀರಾ ಅಂತಂದ್ಬಿಟ್ಟು ಕಮೆಂಟ್ ಮಾಡಿದರು. ಅದಕ್ಕೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ರೀಸಿಸ್ ಅಂತಂದ್ಬಿಟ್ಟು ಅವ್ರಿಗೆ ರಿಪ್ಲೈ ಕೊಟ್ಟಿದ್ದೆ. ಇವಾಗ ನೀವು ನೋಡ್ಬೋದು, ನಾನು ತೋರಿಸ್ತೀನಿ ಎಷ್ಟು ಕಸ ಇರುತ್ತೆ ಅಂತಂದ್ಬಿಟ್ಟು. ನೋಡೋದಕ್ಕೆ ಕಸ ಇಲ್ಲದೇ ಇರೋ ರೀತಿಯಾಗಿಯೇ ಕಾಣೋದು, ಆದರೆ ಗುಡಿಸ್ದಾಗಲೇ ಗೊತ್ತಾಗೋದು. ನೋಡ್ತಾ ಇರ್ಬೋದು, ನಾನು ಕಿಚನ್ ಒಂದೇ ಕಸ ಗುಡಿಸ್ಕೊಂಬಂದಿದ್ದು, ಇಷ್ಟೊಂದು ಕಸ ಇದೆ. ಪ್ರತಿ ರೂಮು ನಾನು ಕಸ ಗುಡಿಸಿದ ತಕ್ಷಣ ಗುಡ್ಡೆ ಮಾಡಿ ಹಂಗೆ ತೊಗೊಂಡ್ಬಿಡ್ತೀನಿ. ಇವಾಗ ಇದು ಕಿಚನು ಮತ್ತು ದೇವ್ರ ಮನೆ ಮುಂದೆಗಡೆ ಇದೆ ಅಲ್ವಾ ಪ್ಲೇಸು, ಅದನ್ನೆಲ್ಲ ಕಸ ಗುಡಿಸ್ಕೊಂಬಂದಿದ್ದು. ದೇವ್ರ ಮನೆ ಒಳಗಡೆ ಎಲ್ಲ ನಾನು ಪರ್ಕೆಯಿಂದ ಕಸ ಗುಡ್ಸೋದಕ್ಕೆ ಹೋಗೋದಿಲ್ಲ, ಆಮೇಲೆ ಅದಕ್ಕೂ ಕಮೆಂಟ್ ಏನಾದರೂ ಮಾಡ್ತೀರೇನೋ. ದೇವ್ರ ಮನೆಯಲ್ಲಿ ಸ್ನಾನ ಮಾಡ್ಕೊಂಡಿದ್ದಾದ್ಮೇಲೆ ನಾನು ಬಟ್ಟೆಯಿಂದ ಒರೆಸ್ಕೊಳ್ತೀನಿ ಅಷ್ಟೇ, ಪೊರ್ಕೆಯಿಂದ ಯಾವತ್ತೂ ಕಸ ಗುಡ್ಸೋದಕ್ಕೆ ಹೋಗೋದಿಲ್ಲ. ನೆಕ್ಸ್ಟ್ ಇವಾಗ ಮನೆಯೆಲ್ಲ ಕಸ ಗುಡಿಸಿದ್ದಾದಮೇಲೆ ಟಿಫನ್ ಮಾಡ್ತಾಯಿದ್ದೀನಿ. ಇವತ್ತು ಟಿಫನ್ ಬಂದುಬಿಟ್ಟು ಕ್ಯಾಪ್ಸಿಕಮ್ ಮಸಾಲ ರೈಸನ್ನು ಮಾಡ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ನಾನು ತೊಗೊಂಬಂದಿದ್ದೆ ಕ್ಯಾಪ್ಸಿಕಮ್ನ ತರಕಾರಿ ಅಂಗಡಿಯಿಂದ, ಅದಾದಮೇಲೆ ಅಮ್ಮನೂ ತೊಗೊಂಬಂದು ಕೊಟ್ಟಿದ್ದರು. ಆಮೇಲೆ ನನ್ನ ಹಸ್ಬೆಂಡ್ ಅವ್ರ ಅಜ್ಜಿನೂ ಅಷ್ಟೇ, ಅವರು ಸೈಟ್ ವಿಸಿಟ್ಗೆ ಹೋದಾಗ ಅವ್ರ ಅಜ್ಜಿನ ಮಾತಾಡ್ಸ್ಕೊಂಬರೋದಕ್ಕೆ ಅಂತಂದ್ಬಿಟ್ಟು ಅವ್ರ ಮನೆಗೆ ಹೋಗಿದ್ರಂತೆ, ಅವರು ಅಷ್ಟೇ ಕಳಿಸ್ಕೊಟ್ಟಿದ್ರು. ಜಾಸ್ತಿನೇ ಇತ್ತು. ಹಾಗಾಗಿ ನಾನು ಇವಾಗ ಫ್ರೈಡ್ ರೈಸ್ಗೆ ಕ್ಯಾಪ್ಸಿಕಮ್ನ ಒಂದು ಸ್ವಲ್ಪ ಜಾಸ್ತಿ ಹಾಕಿ ಮಾಡಿದ್ದೆ ಹಿಂದಿನ ದಿನ. ಮತ್ತು ಇವತ್ತು ಕ್ಯಾಪ್ಸಿಕಮ್ ಮಸಾಲ ರೈಸನ್ನು ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕಿ, ಸಾಸಿವೆ ಚಿಟಪಟ ಅಂದಮೇಲೆ ಜೀರಿಗೆಯನ್ನು ಹಾಕಿದೆ. ಅದಾದಮೇಲೆ ಈರುಳ್ಳಿಯನ್ನು ಹಾಕಿದೆ. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಒಂದು ಸ್ವಲ್ಪ ಹಾಕಿದೆ. ಅದಾದಮೇಲೆ ಇನ್ನು ಕ್ಯಾಪ್ಸಿಕಮ್ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿದೆ. ಆಮೇಲೆ ಟೊಮೊಟೊ ಹಣ್ಣು, ಒಂದು ಸ್ವಲ್ಪ ಬಟಾಣಿ ಇಷ್ಟನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿಣದ ಪುಡಿಯನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿದೆ. ಇನ್ನು ಕೊನೆಯದಾಗಿ ಅಚ್ಕಾರದ ಪುಡಿ, ಗರಂ ಮಸಾಲ, ಒಂದು ಸ್ವಲ್ಪ ಸ್ವಲ್ಪ ಧನಿಯಾ ಪುಡಿ ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ರೈಸನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಆಮೇಲೆ ಕೊನೆಯದಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿದೆ. ತುಂಬ ತುಂಬ ಚೆನ್ನಾಗಿ ಬಂದಿತ್ತು ಕ್ಯಾಪ್ಸಿಕಮ್ ಮಸಾಲೆ ರೈಸು. ತಿನ್ನೋದಕ್ಕೂ ಅಷ್ಟೇ ತುಂಬ ಟೇಸ್ಟಿಯಾಗಿತ್ತು. ಇವಾಗ ರೈಸೆಲ್ಲ ಮಾಡಿದ್ದಾಯಿತು. ಇವಾಗ ನನ್ನ ಹಸ್ಬೆಂಡ್ಗೆ ಟಿಫನ್ ಇಟ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಟಿಫನ್ ತಿಂದಿದ್ದಾಯಿತು, ಹಾಗೆ ಟೀ ಮಾಡಿ ಕುಡ್ದಿದ್ದಾಯಿತು. ಇನ್ನು ಪಾತ್ರೆಗಳು ವಾಶ್ ಮಾಡಬೇಕಾಗಿತ್ತು. ಪಾತ್ರೆಗಳು ವಾಶ್ ಮಾಡೋದಕ್ಕಿಂತ ಮುಂಚೆ ವಾಶ್ ಮಾಡೋ ಬಟ್ಟೆಗಳು ಒಂದು ಸ್ವಲ್ಪ ಮಷಿನ್ಗೆ ಹಾಕಬೇಕಾಗಿತ್ತು. ಇವಾಗ ಬಟ್ಟೆಗಳನ್ನೆಲ್ಲ ತೊಗೊಂಡೋಗಿ ಮಷಿನ್ಗೆ ಹಾಕ್ತಾಯಿದ್ದೀನಿ. ಹಾಗೆ ನನ್ನ ಬ್ರದರ್ ಇನ್ ಲಾ ಅವರು ಅವ್ರ ಊರಿಗೆ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಬಟ್ಟೆಗಳನ್ನೆಲ್ಲ ಈ ಲ್ಯಾಂಡ್ರಿ ಬ್ಯಾಗಲ್ಲಿ ಹಾಕಿ ಹೋಗಿದ್ರು. ಒಂದು ಸ್ವಲ್ಪ ಬೆಡ್ ಸ್ಪ್ರೆಡ್ಡು ಮತ್ತು ಬಟ್ಟೆಗಳೆಲ್ಲ ಜಾಸ್ತಿನೇ ಇತ್ತು. ಸರಿ ಎಷ್ಟಾದರೆ ಅಷ್ಟು ನೋಡೋಣ ಅಂದರೆ ಒಂದೇ ಸಲ ಜಾಸ್ತಿ ಹಾಕ್ಬಿಟ್ರೆ ಮಷೀನ್ ಒಂದು ಸ್ವಲ್ಪ ಹೆವಿ ಲೋಡ್ ಆಗಿಬಿಡುತ್ತಲ್ವ, ಹಾಗಾಗಿ ನೋಡ್ಕೊಂಡು ಹಾಕೋಣ ಅಂತಂದ್ಬಿಟ್ಟು ಎಲ್ಲ ತೆಗೆದು ತೆಗೆದು ಇವಾಗ ಬಟ್ಟೆಗಳನ್ನ ಹೊರಗಡೆ ಹಾಕ್ತಾಯಿದ್ದೀನಿ. ಒಂದೇ ಸಲ ಹಾಕೋದಕ್ಕಾಗುತ್ತಾ ಇಲ್ಲ ಅಂತಂದರೆ ಎರಡು ಸಲ ಹಾಕಬೇಕಾ ಅಂತಂದ್ಬಿಟ್ಟು ಇವಾಗ ಒಂದೇ ಸಲ ಹಾಕೋದಕ್ಕಾಯಿತು. ಮಷೀನ್ಗೆಲ್ಲ ಹಾಕಿ ಇವಾಗ ಅದನ್ನು ಮಷೀನ್ ಆನ್ ಮಾಡಿ ಬಂದು ಇವಾಗ ಬ್ಯಾಗನ್ನು ತೊಗೊಂಡೋಗಿಟ್ಟು ಅಷ್ಟರೊಳಗಡೆ ನನ್ನ ಪಾತ್ರೆಗಳನ್ನೆಲ್ಲ ಉಜ್ಕೊಂಡೆ. ಉಜ್ಜಿಡೋಷ್ಟರಲ್ಲಿ ಮಷೀನಲ್ಲಿ ಬಟ್ಟೆಗಳು ಸಹ ವಾಶ್ ಆಗಿತ್ತು. ಇವಾಗ ತೊಗೊಂಬಂದು ಎಲ್ಲ ಬಟ್ಟೆ ಒಣಗಾಕೋ ಸ್ಟ್ಯಾಂಡ್ ಮೇಲೆ ಒಣಗಾಕಿದ್ದೀನಿ. ಈ ಒಂದು ಬೆಡ್ ಸ್ಪ್ರೆಡ್ನ ಮತ್ತು ಬ್ಲ್ಯಾಂಕೆಟ್ಸ್ನ ಎಲ್ಲ ತೊಗೊಂಡೋಗಿ ಟೆರೇಸ್ ಮೇಲೆ ಒಣಗಾಕೋದಕ್ಕೆ ಇವಾಗ ಅನುಕೂಲ ಎಲ್ಲ ಚೆನ್ನಾಗಿದೆ. ಆದರೆ ಒಂದೇ ಅಲ್ವಾ, ಅದು ಬೇರೆ ಬಿಸಿಲು ಹೆವಿ ಇತ್ತು. ಎಷ್ಟೊಂದು ಬಿಸಿಲಿತ್ತು ಅಂದರೆ ತುಂಬ ಜಾಸ್ತಿನೇ ಬಿಸಿಲಿತ್ತು. ಇನ್ನೇನು ಒಂದಕ್ಕೆ ಟೆರೇಸ್ ಮೇಲೆ ಹೋಗೋದು ಅಂತಂದ್ಬಿಟ್ಟು ಇಲ್ಲೇ ಅಡ್ಜಸ್ಟ್ ಮಾಡಿ ಹಾಕ್ಬಿಟ್ಟೆ. ಬಟ್ಟೆಗಳನ್ನೆಲ್ಲ ಒಣಗಾಕಿ ಅದಾದಮೇಲೆ ಇವಾಗ ನಾನು ಬಂದು ಮನೆಯೆಲ್ಲ ಒರೆಸ್ತಾ ಇದ್ದೀನಿ. ಈಗ ಮನೆಯೆಲ್ಲ ಒರೆಸಿದ್ದಾಯಿತು, ಬಾಲ್ಕನಿಗಳು ಅಷ್ಟೇ ಒರೆಸಿದ್ದಾಯಿತು. ಇನ್ನು ಕೊನೆಯದಾಗಿ ಇಲ್ಲಿ ಹೊಸ್ಲು ಮುಂದೆಗಡೆ ಮತ್ತು ಇಲ್ಲಿ ಗ್ರಿಲ್ಸು ಮತ್ತು ಗೇಟು, ಶೂ ಬಾಕ್ಸ್ ಮೇಲೆ ಎಲ್ಲ ನೀಟಾಗಿ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಹಾಗೆ ಆಶಾ ಅವರು ಕಮೆಂಟ್ ಮಾಡಿದರು, ಮಾರ್ಚ್ ಫಿಫ್ಟೀನ್ತ್ಗೆ ನಮ್ಮದು ಸಿಕ್ಸ್ತ್ ಇಯರ್ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ವಿಶ್ ಮಾಡಿ ಸಿಸ್, ಕಾಯ್ತಾ ಇರ್ತೀನಿ ಅವತ್ತಿನ ದಿನ ಅಂತಂದ್ಬಿಟ್ಟು ಅವರು ಕಮೆಂಟ್ ಮಾಡಿದ್ದಾರೆ. ಮಾರ್ಚ್ ಫಿಫ್ಟೀನ್ತ್ಗೆ ನನಗೆ ನೆನಪಿರುತ್ತೋ ಇಲ್ವೋ ಗೊತ್ತಿಲ್ಲ, ಹಾಗಾಗಿ ನಾನು ಇವತ್ತೇ ನಿಮಗೆ ವಿಶ್ ಮಾಡ್ತಾಯಿದ್ದೀನಿ ಆಶಾ ಅವರೇ. ಅವತ್ತಿನ ದಿನ ಅಂದರೆ ನಿಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಇರೋ ದಿನ ಒಂದೆರಡು ದಿನ ಮುಂಚೆನೇ ನನಗೆ ಕಮೆಂಟ್ ಮಾಡಿದ್ದೀರಾ ಅಂತಂದರೆ ಅವತ್ತು ನಾನು ನಿಮಗೆ ವಿಶ್ ಮಾಡ್ತೀನಿ. Happy wedding anniversary both of you. ಆ ದೇವರು ನಿಮ್ಮಿಬ್ಬರಿಗೂ ಒಳ್ಳೆ ಆರೋಗ್ಯ ಆಯುಷ್ಯು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿಪ್ಪ. ಇವಾಗಂತೂ ಈ ಬ್ಲಾಕ್ ಕಲರ್ ಗ್ರಿಲ್ಸ್ ಮೇಲೆ ಧೂಳು ಅನ್ನೋದು ತುಂಬ ಚೆನ್ನಾಗಿ ಎತ್ತು ಕಾಣಿಸ್ತಾ ಇರುತ್ತೆ.
ಇವತ್ತು ತೋರಿಸಿರ್ತೀನಿ, ನಾಳೆ ಅಷ್ಟರಲ್ಲಿ ಏನೋ ಎಷ್ಟೋ ದಿನ ಆಗಿದೆಯೇನೋ ಧೂಳು ಒರೆಸಿ ಅಂತ ಅನ್ನೋ ರೀತಿಯಾಗಿ ಕಾಣಿಸ್ತಾ ಇರುತ್ತೆ. ಯಾಕಂದರೆ ಇವಾಗ ಇನ್ನೇನು ಸಮ್ಮರ್ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ, ಹಾಗಾಗಿ ಧೂಳು ಜಾಸ್ತಿ ಇರುತ್ತೆ. ಇವಾಗ ಗ್ರಿಲ್ಸು, ಗೇಟು ಮತ್ತು ಶೂ ಬಾಕ್ಸ್ ಎಲ್ಲ ಒರೆಸಿದ್ದಾಯಿತು. ಇವಾಗ ಫ್ಲೋರ್ ಒರೆಸ್ತಾ ಇದ್ದೀನಿ. ಇವಾಗ ಫ್ಲೋರ್ ಎಲ್ಲ ಒರೆಸಿದ್ದಾಯಿತು. ಇನ್ನೇನು ಕೆಲಸಗಳು ಅಷ್ಟೇ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಯಿತು. ಇನ್ನು ಮಧ್ಯಾಹ್ನ ಅಡುಗೆ ಮಾಡೋದೊಂದು ಬಾಕಿ ಇತ್ತು, ಇನ್ನು ಟೈಮ್ ಇತ್ತು ಅಡುಗೆ ಮಾಡೋದಕ್ಕೆ. ಇಲ್ಲಿ ಮೇನ್ ಡೋರ್ ಹತ್ರ ಒಂದು ಸ್ವಲ್ಪ ಗ್ರೀನರಿ ಚೆನ್ನಾಗಿರಲಿ ಅಂತಂದ್ಬಿಟ್ಟು ಒಂದು ಮನಿ ಪ್ಲ್ಯಾಂಟ್ ಬಳ್ಳಿಯನ್ನು ಹಬ್ಬಿಸ್ತಾ ಇದ್ದೀನಿ. ಅದು ಎಲ್ಲ ಚೆನ್ನಾಗಿ ಹಬ್ಕೊಂಡು ಹೋಗ್ತಾ ಇದೆ. ಒಂದು ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಬಳ್ಳಿಗಳು ಹೋಗ್ತಾ ಇತ್ತು. ಇನ್ನು ಗೇಟ್ ಓಪನ್ ಮಾಡಿದಾಗೆಲ್ಲ ಆ ಬಳ್ಳಿಗೆ ತಾಕಿ ಆ ಬಳ್ಳಿಗಳು ಕಟ್ಟಾದಂಗೆ ಆಗ್ತಾಯಿತ್ತು. ಅದಕ್ಕೆ ಸರಿಯಾಗಿ ಹಬ್ಸೋಣ ಅಂತಂದ್ಬಿಟ್ಟು ಎಲ್ಲ ಇವಾಗ ಸರಿಯಾಗಿ ಈ ಒಂದು ಗ್ರಿಲ್ಸ್ಗೆ ಹಬ್ಬಿಸ್ತಾ ಇದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye bye.